ಮಂಗಳೂರಿಂದಲೇ ನೀವು ಕಾಶಿಗೆ ರೈಲಲ್ಲಿ ಹೋಗ್ಬೇಕಂತಿದ್ರೆ ಈಗ ಒಂದು ವಿಶೇಷ ರೈಲ್ ಇದೆ. ಇದೀಗ ಪ್ರಯಾಗ್ರಾಜಲ್ಲಿ ಕುಂಭಮೇಳ ಪ್ರಾರಂಭ ಆಗ್ತಾ ಇದೆ ನೋಡಿ. ಹಾಗಾಗಿ ಈ ವಿಶೇಷ ರೈಲ್ನ ಬಿಡ್ತಾ ಇದ್ದಾರೆ. ಇದು ಕುಂಭಮೇಳ ಸಂದರ್ಭದಲ್ಲೇ ಈ ರೈಲ್ ಇರೋದು. ಈ ರೈಲಿನ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೋಡೋಣ. ಮೊದಲಿಗೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದ್ರೆ ನಾವು ಇದೇ ರೀತಿಯ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಕುಂಭಮೇಳ ಜನವರಿ 13ರಿಂದ ಪ್ರಾರಂಭ ಆಗ್ತಾ ಇದೆ ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿ. ಇದು 10 ವರ್ಷಕ್ಕೊಮ್ಮೆ ಬರುವ ಮಹಾಕುಂಭಮೇಳ. ಜನವರಿ 13ರಿಂದ ಫೆಬ್ರವರಿ 26ರವರೆಗೆ ಇರ್ತದೆ. ಕುಂಭಮೇಳ ನಡೀತಾ ಇರೋದ್ರಿಂದ ಭಾರತದ ಬೇರೆ ಬೇರೆ ಕಡೆಗಳಿಂದ ವಿಶೇಷ ರೈಲುಗಳನ್ನ ಬಿಡ್ತಾ ಇದ್ದಾರೆ ಕುಂಭಮೇಳಕ್ಕೆ ಬರೋರಿಗೋಸ್ಕರನೇ. ಅದೇ ರೀತಿಯಲ್ಲಿ ಈಗ ಮಂಗಳೂರಿಂದ ಕೂಡ ಒಂದು ರೈಲ್ನ ಬಿಟ್ಟಿದ್ದಾರೆ. ಇದು ಪ್ರಯಾಗ್ರಾಜ್ ಆಗಿ ಮುಂದೆ ವಾರಣಾಸಿ ಕೂಡ ಹೋಗ್ತದೆ. ಹಾಗಾಗಿ ನೀವು ವಾರಣಾಸಿಗೆ ಹೋಗ್ಬೇಕು ಅನ್ಕೊಂಡಿದ್ರು ಕೂಡ ನೀವು ಇದೇ ರೈಲಲ್ಲೇ ಹೋಗ್ಬೋದು. ಈಗ ನಾವು ಆ ರೈಲಿನ ಬಗ್ಗೆ ನೋಡೋದಾದ್ರೆ ಈ ಮಂಗಳೂರಿಂದ ಕಾಶಿ ಇರೋ ರೈಲ್ನ ನಾವಿಲ್ಲಿ ಕೊಟ್ಟಿದ್ದೇವೆ ನೋಡಿ. 06019 ಅಂತ ಇದರ ಟ್ರೈನ್ ನಂಬರ್. ಸದ್ಯಕ್ಕೆ ಜನವರಿ 18, ಫೆಬ್ರವರಿ 15 ಈ ಎರಡು ದಿನಾಂಕಗಳಲ್ಲಿ ಮಾತ್ರ ಇದರ ಬುಕಿಂಗ್ ಸಿಗ್ತಾ ಇದೆ ಈಗ ಸದ್ಯಕ್ಕೆ. ಜನವರಿ 18 ಅಂದ್ರೆ ಶನಿವಾರ ಬರ್ತದೆ. ಶನಿವಾರ ಬೆಳಿಗ್ಗೆ 4:15 ನೀವು ಮಂಗಳೂರು ಸೆಂಟ್ರಲ್ ರೈಲ್ವೆ ಸ್ಟೇಷನ್ ಇಂದ ಹೊರಟ್ರೆ ನೀವು ಡೈರೆಕ್ಟ್ ವಾರಣಾಸಿಗೆ ಹೋಗೋದಾದ್ರೆ 58 ಗಂಟೆ 35 ನಿಮಿಷಗಳ ಟ್ರೈನ್ ಜರ್ನಿ ಇರ್ತದೆ ಒಟ್ಟು. ಶನಿವಾರ ನೀವು ಹೊರಟ್ರೆ ಸೋಮವಾರ ಮಧ್ಯಾಹ್ನ 2:50 ನೀವು ಹೋಗಿ ವಾರಣಾಸಿನ ತಲುಪ್ತೀರಾ. ಇನ್ನು ನೀವು ಪ್ರಯಾಗ್ರಾಜಲ್ಲೇ ಇಳಿತೀರಾ ಆದ್ರೆ ಬೆಳಿಗ್ಗೆ 10:25 ನೀವು ಪ್ರಯಾಗ್ರಾಜಲ್ಲಿ ಇರ್ತೀರಾ. ಮಧ್ಯಾಹ್ನ 2:50 ನೀವು ವಾರಣಾಸಿಗೆ ಬರ್ತೀರಾ. ಈ ಕುಂಭಮೇಳ ಇರೋದ್ರಿಂದ ಮಾತ್ರ ಈ ರೈಲ್ನ ಬಿಟ್ಟಿದ್ದಾರೆ, ಬೇರೆ ಸಮಯದಲ್ಲಿ ಈ ರೈಲು ಇರೋದಿಲ್ಲ. ಇದರ ಟಿಕೆಟ್ ದರವನ್ನ ನೋಡಬಹುದು ನೀವು. ಸ್ಲೀಪರ್ ಕೋಚ್ ಆದ್ರೆ 1120 ರೂಪಾಯಿ ಆಗ್ತದೆ. ಅದೇ ಥರ್ಡ್ AC ಆದ್ರೆ 2830 ರೂಪಾಯಿ ಆಗ್ತದೆ. ಸೆಕೆಂಡ್ AC ಆದ್ರೆ 4045 ರೂಪಾಯಿ ಆಗ್ತದೆ. ಈ ರೀತಿಯಲ್ಲಿ ಟಿಕೆಟ್ ದರ ಇದೆ. ನೀವು ವಾರಣಾಸಿ ಅಥವಾ ಪ್ರಯಾಗರಾಜನ ಹೋಗಿ ತಲುಪಿದ್ದೀರಾ. ಅಲ್ಲಿ ನೋಡಲೇಬೇಕಾದ ಪ್ರಮುಖ ಸ್ಥಳಗಳನ್ನ ನಾವು ಇಲ್ಲಿ ಕೊಟ್ಟಿದ್ದೇವೆ. ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ನಾವು ಡೀಟೇಲ್ ಆಗಿ ವಿಡಿಯೋ ಮಾಡ್ತೇವೆ. ಇನ್ನೀಗ ವಾರಣಾಸಿಯಿಂದ ರಿಟರ್ನ್ ಬರ್ಲಿಕ್ಕೆ ಈ ಟ್ರೈನ್ ಯಾವಾಗ ಇದೆ ಅಂತ ನೋಡೋದಾದ್ರೆ, ನಾವು ವಿಡಿಯೋ ಮಾಡೋ ಸಮಯದಲ್ಲಿ ಇದರ ಬುಕ್ಕಿಂಗ್ ಓಪನ್ ಆಗಿಲ್ಲ ರಿಟರ್ನ್ ಬರೋ ಟ್ರೈನ್ಗಳದ್ದು. ಸದ್ಯಕ್ಕೆ ನಮ್ಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಜನವರಿಯಲ್ಲಿ 21ನೇ ತಾರೀಕಿಗೆ ಒಂದು ರಿಟರ್ನ್ ಇರ್ತದೆ ಟ್ರೈನ್, ಡೈರೆಕ್ಟ್ ಮಂಗಳೂರಿಗೆ ಇರ್ತದೆ. ಇನ್ನೊಂದು 18ನೇ ತಾರೀಕಿಗೆ ರಿಟರ್ನ್ ಇರ್ತದೆ ಟ್ರೈನ್. ವಾರಣಾಸಿಯಿಂದ 21ನೇ ತಾರೀಕು ಮಂಗಳವಾರ ಸಂಜೆ 6:20 ಅಲ್ಲಿಂದ ಹೊರಡ್ತದೆ. ಪ್ರಯಾಗರಾಜಿಂದ ಆದ್ರೆ ರಾತ್ರಿ 9:25 ಬರ್ತದೆ. ಅಲ್ಲಿಂದ ನೀವು ಪ್ರಯಾಗರಾಜಿಂದ ಕೂಡ ಹೊರಡ್ಬೋದು. ಮಂಗಳವಾರನೇ ಹೊರಡೋದು ಅಲ್ಲಿಂದ 21ನೇ ತಾರೀಕಿಗೆ ಇರ್ತದೆ. ನಾವು ವಿಡಿಯೋ ಮಾಡೋ ಸಂದರ್ಭದಲ್ಲಿ ಇದಿಷ್ಟೇ ಮಾಹಿತಿ ಸಿಕ್ಕಿರೋದು ಯಾವಾಗ ಹೊರಡ್ತದೆ ಅನ್ನೋದ್ರ ಬಗ್ಗೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ಬಂದಾಗ ನಾವು ಬೇಕಾದ್ರೆ ವಿಡಿಯೋನ ಮಾಡ್ತೇವೆ. ಸದ್ಯಕ್ಕೆ ನಾವು ನೋಡಿದಾಗ ಇದರ ಟಿಕೆಟ್ ಬುಕಿಂಗ್ ಓಪನ್ ಆಗಿಲ್ಲ. ಈ ರೀತಿಯಲ್ಲಿ ನೀವು ಕಾಶಿಗೆ ಹೋಗ್ಬೇಕಂತಿದ್ರೆ ಈ ರೈಲ ಮೂಲಕ ಹೋಗಿ ಬರ್ಬೋದು. ಇನ್ನು ಡೈರೆಕ್ಟ್ ಟ್ರೈನು ಕಾಶಿಗೆ ಬೇರೆ ಸಮಯದಲ್ಲಿ ಇರೋದಿಲ್ಲ. ಇದೊಂದೇ ಟ್ರೈನ್ ಈಗ ಕುಂಭಮೇಳ ಸಂದರ್ಭದಲ್ಲಿ ಮಾತ್ರ ಇದೆ. ಬೇರೆ ಸಂದರ್ಭದಲ್ಲಿ ನೀವು ಬೆಂಗಳೂರು ಅಥವಾ ಮುಂಬೈ ರೂಟಲ್ಲಿ ಹೋಗ್ಬೇಕಾಗ್ತದೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಅವರಿಗೆ ಕೂಡ ಸಹಾಯ ಆಗ್ಬೋದು. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ.